Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಹೋಶುವ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಮ್ಮನ್ನು ಶುದ್ಧ ಮಾಡಿಕೊಳ್ಳಿರಿ, ಯೆಹೋವನು ನಾಳೆ ನಿಮ್ಮ ಮಧ್ಯದಲ್ಲಿ ಅದ್ಭುತಗಳನ್ನು ನಡೆಸುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮ ಜೀವಿತಗಳಲ್ಲಿ ಏನು ಮಾಡುವವನಾಗಿದ್ದಾನೆ? ಅದ್ಭುತವಾದ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ನಮ್ಮ ಕರ್ತನು ನಮ್ಮ ಜೀವಿತಗಳಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ಕರ್ತನ ಮುಂದೆ ನಾವೇನು ಮಾಡಬೇಕು? ಶುದ್ಧರಾಗಿ ನಡೆದುಕೊಳ್ಳಬೇಕು. ನಮ್ಮ ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ನೀನು ನನ್ನನ್ನು ಶುದ್ಧೀಕರಿಸು ಸ್ವಾಮಿ, ನನ್ನಲ್ಲಿರುವಂತಹ ಪಾಪಗಳನ್ನು ತೆಗೆದಾಕು ದೇವರೇ, ನನ್ನ ಜೀವಿತಗಳಲ್ಲಿ ಇರುವಂತಹ ನಿನಗೆ ವಿರೋಧವಾದ ತಪ್ಪುಗಳನ್ನು ನೀನು ತೆಗೆದಾಕು ದೇವರೇ, ನಾನು ಶುದ್ಧನಾಗಿ ನಡೆದುಕೊಳ್ಳಬೇಕು ಸ್ವಾಮಿ. ಕರ್ತನೇ, ನಿನ್ನ ನಿನ್ನ ಅದ್ಭುತಗಳನ್ನು ನೋಡಬೇಕು ಸ್ವಾಮಿ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಜೀವಿತಗಳಲ್ಲಿ ಏನು ಮಾಡುವವನಾಗಿದ್ದಾನೆ? ನಮ್ಮನ್ನು ಶುದ್ಧೀಕರಿಸಿ ಅದ್ಭುತಗಳನ್ನು ತೋರಿಸಿಕೊಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮಲ್ಲಿರುವಂತಹ ಪಾಪಗಳನ್ನು, ಅಪರಾಧಗಳನ್ನು ನಾವೇನು ಮಾಡಬೇಕು? ಕರ್ತನ ಮುಂದೆ ಒಪ್ಪಿಕೊಂಡು ಬಿಟ್ಟು ಬಿಡಬೇಕು. ಆಗ ನಾವು ದೇವರ ಅದ್ಭುತಗಳನ್ನ ನೋಡುವುದಕ್ಕೆ ಸಾಧ್ಯ. ಅನೇಕ ಸರ್ತಿ ನಾವು ಎಣಿಸ್ತೇವೆ, ನಾನು ಅದ್ಭುತಗಳನ್ನ ನೋಡ್ತಾ ಇಲ್ಲ, ದೇವರ ಮಹತ್ ಕಾರ್ಯಗಳನ್ನ ನಾನು ಕಾಣ್ತಾ ಇಲ್ಲ ಎಂದು ಅನೇಕ ವರ್ತಿ ನಾವು ಎಣಿಸ್ತೇವೆ. ಆದರೆ ನಮ್ಮ ಜೀವಿತಗಳಲ್ಲಿ ಯಾವುದೋ ಒಂದು ಅಶುದ್ಧವಾದ ಕಾರ್ಯವನ್ನು ಹೋರಾಡಿಕೊಂಡಿರುತ್ತೆ. ಆ ಒಂದು ಅಶುದ್ಧವಾದ ಕಾರ್ಯವನ್ನು ನಾವು ಕರ್ತನ ಸಮ್ಮುಖದಲ್ಲಿ ಇಟ್ಟು ಅರಕೆ ಮಾಡಿ ಆ ಒಂದು ತಪ್ಪನ್ನು ಬಿಡುವಾಗ ಕರ್ತನ ಅದ್ಭುತಗಳನ್ನ ನಾವು ನೋಡ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನ ನೀನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ದೇವರೇ. ಅಪ್ಪ, ಅವರು ನೀನು ಶುದ್ಧೀಕರಿಸಿ ಅದ್ಭುತಗಳನ್ನ ತೋರಿಸಿಕೊಡುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.